ಏನ್ ಜಯ್, ಚೆನ್ನಾಗಿದೀಯಾ? ನನ್ನಿಂದೇನಾದ್ರೂ ಸಹಾಯ ಆಗ್ಬೇಕಿತ್ತಾ?
ಛೆ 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 ಛೆ. ಸಹಾಯ ಅದು ನಿನ್ನಿಂದ. ನಾನು ನೀನು ಶತ್ರುಗಳು. ನಾನು ಮನಸ್ಸು ಮಾಡಿದ್ರೆ ನಿನ್ನ ಕಥೆನ ಮುಗಿಸ್ತೀನಿ.
ಸ್ವಲ್ಪ ಆ ಕಡೆ ನೋಡು.
ಸ್ವಲ್ಪ ಈ ಕಡೆ ನೋಡು ಕಂದ.
ಯಾಕ್ರಿ ಇವೆಲ್ಲ ತಂತ ನಿಮ್ಮ ಚಾನಲ್ ಚಾನಲ್ ಅಂತ ಹೇಳ್ತಾರೆ.
ಸೊ ಬಾಯ್ಸ್, ಇಲ್ಲಿದೆ ನೋಡಿ GT 650.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ರಾಯಲ್ ಎನ್ಫೀಲ್ಡ್ ಅಲ್ಲೇ ಬೀಸ್ಟ್ ಅಂತ ಹೇಳ್ಬೋದು ಇದನ್ನ. ಅಜ್ಜಿ ಯಾವ ಆಂಗಲ್ ಅಲ್ಲಿ ನೋಡಿದ್ರೆ ಗಾಡಿ ಮಾತ್ರ ಹೆವಿ ಬಲ್ಕ್ ಆಗಿದೆ ಗುರು. ಈ ಪರ್ಟಿಕ್ಯುಲರ್ ಗಾಡಿ ಬಂದು BS6 phase 2 engine. ಇದರಲ್ಲಿ ನಿಮಗೆ ಸುಮಾರಷ್ಟು ಅಪ್ಗ್ರೇಡ್ಸ್ ಬಂದಿದೆ.
ಎಂತದು ಇಲ್ಲ.
ಇದರಲ್ಲಿ ನಿಮಗೆ ಅಡ್ಜಸ್ಟಬಲ್ ಬ್ರೇಕ್ ಲಿವರ್ ಹಾಗೂ ಕ್ಲಚ್ ಲಿವರ್ ಎರಡೂ ಬರುತ್ತೆ. ಇನ್ನು ಇಲ್ಲಿ ನಿಮಗೆ ರೊಟೇಟರಿ ಸ್ವಿಚ್ ಬಂದಿದೆ. ಇದಂತೂ ನನಗೆ ಸಖತ್ ಇಷ್ಟ ಆಯ್ತು ಗುರು. ನನಗೆ ಕೇಳಿದ್ರೆ ಈ ಗಾಡಿಲಿ ಒಂದು ಮಿಸ್ಸಿಂಗ್ ಏನಂದ್ರೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. USD forks ಕೊಟ್ಟಿದ್ರೆ ಚೆನ್ನಾಗಿರೋದು.
ನಾನು ಕೊಡಲ್ಲ.
ಇದು ಕೂಡ ಚೆನ್ನಾಗೇ ಇದೆ, ಬಟ್ ಪ್ರೈಸಿಗೆ ಇನ್ವರ್ಟೆಡ್ ಸಸ್ಪೆನ್ಷನ್ ಕೊಡ್ಬೋದಿತ್ತು. ಇಲ್ಲಿ ನೋಡ್ಬೋದು ನೀವು, ರಾಯಲ್ ಎನ್ಫೀಲ್ಡ್ ಅವ್ರದ್ದು ಒಂದು ಭಯಂಕರ ದೊಡ್ಡ ಇಂಜಿನ್ ಇದೆ. ಯಾವ್ದಾರು ಒಂದು ಸಣ್ಣ ಮಕ್ಳನ್ನ ಕೂರಿಸ್ಬಿಡ್ಬೋದು ಇಂಜಿನ್ ಒಳಗೆ, ಅಷ್ಟು ದೊಡ್ಡದೈತೆ ಗುರು ಇಂಜಿನು. ಇದು ಬಂದು 648 cc engine ಆಗಿದೆ. ಇದು ನಿಮಗೆ 47 BHP produce ಮಾಡುತ್ತೆ ಹಾಗೂ 54 Nm of torque ಇದೆ ಈ ಗಾಡಿಲಿ. ಟಾರ್ಕ್ ಮಾತ್ರ ಯಾವ ರೇಂಜಿಗೆ ಫೀಲ್ ಆಗುತ್ತೆ ಅಂದ್ರೆ ಈ ಗಾಡಿಲಿ.
ಇನ್ನು ಫೀಲ್ ಬೇಕು ಬ್ರದರ್, ಅರ್ಥ ಮಾಡ್ಕೊಳ್ಳಿ.
ಇದು ಬಂದು ಆಯಿಲ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಇಲ್ಲಿ ನೋಡ್ಬೋದು ನೀವು ಆಯಿಲ್ ಕೂಲ್ ಸಿಸ್ಟಮ್. ಇಲ್ಲಿಂದ ಆಯಿಲ್ ಹೋಗುತ್ತೆ, ಇಲ್ಲಿ ಕೂಲ್ ಆಗುತ್ತೆ, ಮತ್ತೆ ವಾಪಸ್ ಆಯಿಲ್ ಇಂಜಿನ್ಗೆ ಹೋಗುತ್ತೆ. ಹಿಂಗೆ ರೀಸೈಕಲ್ ಆಗ್ತಾನೆ ಇರುತ್ತೆ, ಆಯಿಲ್ ಕೂಲ್ ಆಗುತ್ತೆ. ಇನ್ನ ಇಲ್ಲಿ ಕಂಪ್ಲೀಟ್ಲಿ ಸಿಂಪಲ್ ಆಗಿರೋ ಒಂದು ಅನಲಾಗ್ ಮೀಟರ್ನ ಕೊಟ್ಟಿದ್ದಾನೆ. ಡಿಸೈನ್ ಅಂತೂ ಸಖತ್ತಾಗಿದೆ ಗುರು. ಇದು ಏನ್ ಸಖತ್ತಾಗಿ ಮೂವ್ ಆಗುತ್ತೆ ನೋಡ್ರಿ. ಇನ್ನೊಂದ್ಸತಿ ಆನ್ ಮಾಡಿ ತೋರಿಸ್ತೀನಿ. ಎರಡು ಸೈಕಾಗಿ ಹೋಗುತ್ತೆ. ಬಟ್ ನನಗೆ ಕೇಳಿದ್ರೆ ಇವರು ಗೇರ್ ಇಂಡಿಕೇಟರ್ ಒಂದು ಕೊಡ್ಬೋದಿತ್ತು.
ನಾನು ಕೊಡಲ್ಲ.
ಯಾಕಂದ್ರೆ ಇಷ್ಟು ದೊಡ್ಡ ಗಾಡಿ ಆಗಿರೋದ್ರಿಂದ ಗೇರ್ ಇಂಡಿಕೇಟರ್ ಇದ್ರೆ ಅದೊಂದು ಅಡ್ವಾಂಟೇಜ್ ಆಗಿರೋದು. ಇದ್ರಲ್ಲಿ ಮೇನ್ ಇರೋದೇ ಆಟ ಈ RRPದು. ಇವರು ಸ್ಲಿಪ್ ಆನ್ ಹಾಕಿದ್ದಾರೆ. ಸ್ಲಿಪ್ ಆನ್ ಈ ರೇಂಜಿಗೆ ಸೌಂಡ್ ಬರ್ತಾ ಇದೆ. ಇನ್ ಫುಲ್ ಸಿಸ್ಟಮ್ ಏನಾರು ಹಾಕ್ಬಿಟ್ರೆ ಊರೆಲ್ಲ ಕಿರ್ಚ್ಬಿಡುತ್ತೆ ಈ ಗಾಡಿ ಅಂತೂ.
RRP Stellar 21,000.
ಹಾಕ್ಬಿಡೋದೆ ದುಡ್ಡು ಅತ್ಲೆಗೆ.
ಹಾಕ್ಬಿಡೋದೆ, ಹಾಕ್ಸ್ತಾ ಇರೋದೆ. ನೀವು ಆಗ ದುಡ್ಡು ಬಗ್ಗೆ ಮ್ಯಾಟ್ರ್ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನೀನು ಯಾವಾಗ ಎಂಜಾಯ್ ಮಾಡ್ತೀಯ ಗುರು? ಯಾವಾಗ ಎಂಜಾಯ್ ಮಾಡ್ತೀಯ? ಮಾಡೋ ಟೈಮಲ್ಲಿ ಮಾಡಿ ಮಾಡಿ ಬಿಸಾಕ್ಬಿಡ್ಬೇಕು.
Daddy, keep 2 lakhs ready.
ಮಾಡೋ ಟೈಮಲ್ಲಿ ದುಡ್ಡು ಮಾಡೋಣ, ಎಂಜಾಯ್ ಟೈಮ್ ಮಾಡೋ ಟೈಮಲ್ಲಿ ಎಂಜಾಯ್ ಮಾಡೋಣ.
RRP ಹಾಕಿದ್ಮೇಲೆ ಮೈಲೇಜು?
RRP ಹಾಕಿದ್ಮೇಲೆ ಮೈಲೇಜು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಮಾಡಿದ್ರು ಒಂದು ಲಾಂಗ್ ಎಲ್ಲ ಹೊಡಿತೀನಿ ಅಂದ್ರೆ 20.
A few moments later.
ನನಗೆ 100% ಗೊತ್ತು ಈ ಗಾಡಿ ವಿಡಿಯೋ ನೋಡ್ತಾ ಇರೋದೇ ಎಲ್ಲವನ್ನು ಇದ್ರಲ್ಲಿರೋ ಸೌಂಡಿಗೆ. ಬನ್ನಿ ಎಕ್ಸಾಸ್ಟ್ ನೋಟ್ನ ಕೇಳೋಣ. ಕಿರ್ಚುತ್ತೆ ಗುರು ಗಾಡಿ ಅಂತೂ. ಪಾ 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 ಪಾ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ಬನ್ನಿ ಒಂದು ಫುಲ್ ಹೊಡ್ಕೊಂಡ್ ಬರೋಣ.
ಫಿಫ್ತ್ ಗೇರ್ ಅಲ್ಲೇ 160 ಹೋಗುತ್ತಲ್ಲ ಗುರು ಗಾಡಿ ಇದು.
ಹೆಂಗೆ ನಾವು?
ತಮಾಷೆ ಅಲ್ಲ ಈ ಗಾಡಿಲಂತೂ, ಆಟ ಆಡಕ್ಕೆ ಹೋಗ್ಬೇಡ್ರಿ ಈ ಗಾಡೀಲಿ. 390 ಮತ್ತೆ ಇದು ಯಾವ್ದೇ ಕಾರಣಕ್ಕೂ ಆಟ ಆಡ್ಬೇಡ್ರಪ್ಪ ಈ ಎರಡು ಗಾಡೀಲಿ. ಓ ಅಣ್ಣ, ಬಟ್ ವಾಬ್ಲಿಂಗ್ ಆಗುತ್ತೆ ಗಾಡಿ ಹೈ ಸ್ಪೀಡ್ಸ್ ಅಲ್ಲಿ, ಅದನ್ನ ನೀವು ಬಹಳ ಹುಷಾರಾಗಿ ಹೊಡಿಬೇಕು. ಅಭ್ಯಾಸ ಇಲ್ಲ ಅಂದ್ರೆ ಮಾತ್ರ ದಯವಿಟ್ಟು ಟ್ರೈ ಮಾಡಕ್ ಹೋಗ್ಬೇಡಿ. ನಾನು ಹೊಡೆದಂಗೆ 160 ಹೋಯ್ತು ನಾನು ಬರ್ತಾ.
ಹೋಗೋದಲ್ಲ,
ಅಲ್ಲಿ ಫಿಫ್ತ್ ಗೇರಿಗೆ ಮತ್ತಿಲ್ಲ ಅಡ್ಡ ಇದ್ರ ಯಾಕೆ ಬೇಕು ಸುಮ್ಮನೆ ಅಂತ. 180 ನನ್ನ ವೇಟಿಗೆ ಆರಾಮಾಗಿ ಹೋಗತ್ತಿದ್ದು.
ಆರಾಮಾಗಿ ಹೋಗುತ್ತೆ.
ನೀನು ಎಷ್ಟು ಹೊಡೆದಿದ್ದೆ?
ನಾನು ಹೊಡೆದಿದ್ದೀನಿ 180, 185.
ಈ ಇನ್ಸ್ಟಾದಲ್ಲಿ ಕುತ್ಕೊಂಡು ನಿಮಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂದರೆ ಈ ಗಾಡಿನೆಲ್ಲ ತಗೊಂಡೋಗಿ ಕಂಪೇರ್ ಮಾಡ್ತೀರಾ?
ನಿಜ ಹೇಳಿದಕ್ಕೆ ನಿಮಗೆ ಉರಿದೋಯ್ತಾ?
ಏನು ಮಾಡೋಕ್ಕಾಗಲ್ಲ, ನಮ್ಮ ಜನಕ್ಕೆ ಹಂಗೆ ಅದು. ಒಂದು ಒಳ್ಳೆ ಗಾಡಿ ಬಂದರೆ ಅದನ್ನು ತೊಗೊಂಡೋಗಿ ಕಂಪೇರ್ ಮಾಡಿ ಆ ಗಾಡಿ ಚೆನ್ನಾಗಿಲ್ಲ ಅಂತ ಹೇಳೋ ತನಕ ಸಮಾಧಾನ ಆಗಲ್ಲ.
ಯಾವ್ದೋ ಜಾತ್ರೆಲಿ ಇಲ್ಲಿ ಪಾಷಾಣ ಮಾರೋಂತರ ಇದ್ದಾನೆ, ಕೋಟಿಗಟ್ಲೆ ಮಾತಾಡ್ತಾನೆ.
ಇದನ್ನ ತೊಗೊಂಡೋಗಿ 390 ಜೊತೆ ಕಂಪೇರ್ ಮಾಡ್ತಾರಲ್ಲ, ಅವ್ರಿಗೇನು ಹೇಳ್ತೀರಾ?
ಅರ್ಥ ಆಯ್ತು ಅನ್ಸುತ್ತೆ.
ಇದರಲ್ಲಿರೋ ಆಯಿಲ್ ಫಿಲ್ಟ್ರ್ ನೋಡ್ರು, ಯಾವುದೋ ಸ್ಯಾಂಟ್ರೋದ ಆಯಿಲ್ ಫಿಲ್ಟರ್ ಇದ್ದಂಗಿದೆ.
ನಗು ಬರ್ಲಿಲ್ವಾ?
ನಮ್ಮ Royal Enfield ಸರ್ವಿಸ್ ಬಗ್ಗೆ ಹೇಳ್ರಪ್ಪ, ಎಷ್ಟೊಂದು ಜನಕ್ಕೆ ಡೌಟ್ ಇದೆ ಸರ್ವಿಸ್ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ.
ಸರ್ವೀಸು ಚೆನ್ನಾಗಿಲ್ಲ, ಚೆನ್ನಾಗಿದೆ ಎಲ್ಲ ಒಂದೊಂದು ಥರ ಮಾತಾಡ್ತಾರೆ ಜನ. ಬಟ್ ನೀವು ಅವ್ರನ್ನ ಹೆಂಗೆ ನೋಡ್ಕೊಂತೀರ, ಅವ್ರು ನಿಮ್ಮನ್ನ ಹೆಂಗೆ ನೋಡ್ಕೊಂತಾರೆ ಸರ್ವಿಸ್ ಸೆಂಟ್ರಲ್ಲಿ.
ಹ್ಞೂ ಎಂತ ಮಾತು ಹೇಳ್ಬಿಟ್ರಿ. ನಮ್ದು ಯಮ ಸರ್ವೀಸು ಹಿಂಗೆ ಎಳೆದ್ಬಿಡ್ತಾರೆ, ಬರೀ ಆಯಿಲ್ ಚೇಂಜ್ ಮಾಡಕ್ಕೆ 400 ರೂಪಾಯಿ.
ನಿನ್ ಜನ್ಮಕ್ಕೆ ಹೋಗೋ.
ಇನ್ನು ಈ ಗಾಡಿದು ಡಿಸ್ಅಡ್ವಾಂಟೇಜಸ್ ಬಂದ್ರೆ ಮೈಲೇಜ್ ಸಿಕ್ಕಾಪಟ್ಟೆ ಕಮ್ಮಿ ಇದೆ ಗುರು. ಅದರಲ್ಲೂ ಈ ತರ ನೀವು ಎಕ್ಸಾಸ್ಟ್ ಎಲ್ಲ ಹಾಕೊಂಡು ಹೊಡೆದ್ರೆ ಕೇಳಕ್ಕೆ ಹೋಗ್ಬೇಡ್ರಿ, ಏನೊಂದು 18-19 ಕೊಟ್ರೆ ಹೆಚ್ಚು. ಇನ್ನ ಮೇಂಟೆನೆನ್ಸ್, ಈ ಗಾಡಿನ ನೀವು ಪ್ರತಿ 5000 ಕಿಲೋಮೀಟರ್ಗೆ ಒಂದ್ಸತಿ ಸರ್ವಿಸ್ ಮಾಡ್ಬೇಕಾಗತ್ತೆ. ಸರ್ವಿಸ್ ಕಾಸ್ಟ್ ಬಂದು ನನಗೆ ಗೊತ್ತಿರಂಗೆ ಏನಿಲ್ಲ ಅಂದ್ರೂ ಒಂದ್ 5000 ತನಕ ಬಂದೇ ಬರುತ್ತೆ. ಇದ್ರದ್ದು ಫಾಲ್ಟಿ ಗೇಜ್ ನೋಡ್ರಿ, ಹಿಂಗಂದ್ರೆ ಈಗ ಫುಲ್ ಎಂಟಿಗೆ ಬರುತ್ತೆ. ಇನ್ನ ಗಾಡಿ ಮಾತ್ರ ಫುಲ್ ಕ್ರೋಮ್ ಡೀಟೇಲ್ಸ್ ಎಲ್ಲ ತುಂಬಿಸ್ಬಿಟ್ಟಿದ್ದಾರೆ. ಇಲ್ಲೂ ಕ್ರೋಮ್, ಇಲ್ಲೂ ಕ್ರೋಮ್, ಇಲ್ಲೂ ಕ್ರೋಮ್, ಇಲ್ಲೂ ಕ್ರೋಮ್, ಎಲ್ಲಿ ನೋಡಿದ್ರು ಕ್ರೋಮೇ ನಿಮಗೆ. ಇಂಜಿನ್ನು ಕ್ರೋಮು, ಎಕ್ಸಾಸ್ಟ್ ಕ್ರೋಮು. ಇನ್ನು ಇಲ್ಲಿ ನಿಮಗೆ ಡಬಲ್ ಹಾರ್ನ್ ಕೊಟ್ಟಿದ್ದಾರೆ, ಇದನ್ನು ಕೂಡ ಕ್ರೋಮಲ್ಲಿ ಕೊಟ್ಬಿಟ್ಟಿದ್ದಾರೆ. ಹೋಗತ್ಲಾಗಿ ಗಾಡಿಲಿ ಎಲ್ಲಿ ನೋಡಿದ್ರು ಕ್ರೋಮೇ ಕಾಣೋದು ನಿಮಗೆ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಇನ್ನು ಫ್ರಂಟ್ ಅಲ್ಲಿ ಫೈನಲಿ ಎಲ್ಲರೂ ಕಂಪ್ಲೇಂಟ್ ಮಾಡಿ ಮಾಡಿ LED headlights ನ ಕೊಟ್ಟಿದ್ದಾರೆ. ಹೆವಿ ಕಾಸ್ಟ್ಲಿ ಇದೆಯೇನಪ್ಪ ಈ ಹೆಡ್ಲೈಟ್, ಎಷ್ಟಿರ್ಬೋದು ಅಂದಾಜು?
ಇರುತ್ತೆ ಒಂದು 3,000 ಮೇಲೆ.
ಜಾಸ್ತಿ ಇದೆಯೋ?
ಒಂದು 5 5
5-6 ಇದೆ. ಓ, ನೀನು ಆಫ್ಟರ್ ಮಾರ್ಕೆಟೇ 2,500-3,000 ಇದೆ. ಈ ಲೋಗೋಗೆ ಹಾಕಿ ಎಳೆದ್ ಬಿಡ್ತಾರೆ ದುಡ್ಡು. 450 ರೂಪಾಯಿ ಮಿರರಿಗೆ 6,000 ಹಾಕೋರು. ಇನ್ನ ಹೆಡ್ಲೈಟ್ ಎಲ್ಲ ಬಿಡ್ತಾರೆ ಅನ್ಕೊಂಡಿದ್ಯಾ?
ಇನ್ನು ಬ್ಯಾಕಲ್ಲಿ ನಿಮಗೆ ರೆಟ್ರೋ ಸ್ಟೈಲ್ ಹ್ಯಾಲೋಜನ್ ಇಂಡಿಕೇಟರ್ ಮತ್ತೆ ಬ್ರೇಕ್ ಲೈಟ್ಸ್ ಬರುತ್ತೆ. ನಿಮಗೊಂದು ಚಾರ್ಜಿಂಗ್ ಸಾಕೆಟ್ ನ ಕೊಟ್ಟಿದ್ದಾರೆ. ಇದು ಇರೋದೇ ಕಾಣಲ್ಲ ಗುರು, ಫುಲ್ ಬಚ್ಚಿಟ್ಬಿಟ್ಟಿದ್ದಾರೆ. ಹಿಡನ್ ಫೀಚರ್ ತರ ಕೊಟ್ಬಿಟ್ಟಿದ್ದಾರೆ ಇದೊಳ್ಳೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಈ ಗಾಡಿ ಸ್ಟ್ಯಾಂಡ್ ಹಾಕಿ ನಿಲ್ಲಿಸ್ತಾ ಭಯನೇ ಆಗುತ್ತೆ ಗುರು, ಇಷ್ಟು ವಜಕ್ಕೆ ಎಲ್ಲಿ ಬಿದ್ಗಿದ್ದು ಹೋಗ್ಬಿಡುತ್ತಾ ಅಂತ. ಇಷ್ಟು ಸಣ್ಣ ಸ್ಟ್ಯಾಂಡ್ ಆ ವೆಯ್ಟ್ ಅನ್ನೋದು ಹೆಂಗ್ ಹಿಡ್ಕೊಳುತ್ತೋ ದೇವರಿಗೆ ಗೊತ್ತು. ಗಾಡಿ ಮಾತ್ರ ಭಯಂಕರ ಹೀಟ್ ಆಗ್ತಾ ಇದೆ ಗುರು. ಚಡ್ಡಿ ಗಿಡ್ಡಿ ಹಾಕೊಂಡು ಹೊಡೆದ್ರೆ ಕಾಲ್ ಪಕ್ಕ ಹೊಗೆ ಅನ್ಕೊಳ್ರಿ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ.
ಮಕ್ಕಳೆಲ್ಲ ಇದ್ರೆ ಬಹಳ ಹುಷಾರಾಗಿರ್ಬೇಕು ಈ ಗಾಡಿ ಪಕ್ಕದಲ್ಲಿ. ಎಲ್ಲಿ ಸುಡುತ್ತೆ ಯಾವಾಗ ಸುಡುತ್ತೆ ಗೊತ್ತೂ ಆಗಲ್ಲ ನಿಮಗೆ. ಈ ಗಾಡಿಲಿ ನಿಮಗೆ ಡ್ಯೂಯಲ್ ಚಾನಲ್ ABS ಬರುತ್ತೆ. ಸೊ ಬ್ರೇಕಿಂಗ್ ಏನು ಟೆನ್ಷನ್ ಇಲ್ಲ. ಫ್ರಂಟ್ ಅಲ್ಲಿ ನಿಮಗೆ 320 mm ಡಿಸ್ಕ್ ನ ಕೊಟ್ಟಿದ್ದಾರೆ. ಇನ್ನು ಬ್ಯಾಕ್ ಅಲ್ಲಿ ನಿಮಗೆ 240 mm ಡಿಸ್ಕ್ ಬರುತ್ತೆ. ಇಲ್ಲಿ ನೋಡಬಹುದು ಬೈಬ್ರೆ ಅಂತ ಬರ್ದಿದೆ. ಬೈಬ್ರೆ ಅಂದ್ರೆ ಏನಿಲ್ಲ ಗುರು, ಬ್ರೆಂಬೋ ಏನಿದೆಯಲ್ಲ ಅದನ್ನೇ ಶಾರ್ಟ್ ಫಾರ್ಮ್ ಅಲ್ಲಿ ಬರ್ದಿದ್ದಾರೆ, ಬೈ ಬ್ರೆಂಬೋ ಅಂತ. ಅದನ್ನೇ BRE ಅಂತ ಬರ್ದಿದ್ದಾರೆ ಅಷ್ಟೇ. ಎಷ್ಟೊಂದ್ ಜನ ಗೊತ್ತಿರಲ್ಲ ಇದು, ಅದಕ್ಕೆ ಹೇಳ್ದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಯೂಟ್ಯೂಬ್ ನೋಡ್ತೀರಣ್ಣ? ಯೂಟ್ಯೂಬ್ ನೋಡ್ತಿ ತೆಲುಗು हिंदी यूट्यूब देखते हैं क्या?
हिंदी।
देखो ये गाड़ी का व्लॉग आएगा यूट्यूब पे, ये रिकॉर्ड हो रहा है।
नाम बताओ बेटा पूरा।
Madan Shet, Madan Shet search करो एक मिनट।
क्या बोल? मदन सेठ।
हाँ, कैसा लगा गाड़ी? अच्छा है?
मस्त।
आपका ड्रीम बाइक कौन सा है?
KTM।
KTM। उसमें कौन सा, RC या ड्यूक?
Duke.
Duke
250।
250 best choice है। देखो वो भी ब्लॉग करा मैं कन्नड़ा में करता हूँ, देखो तुम भी सीख सकते हो। कन्नड़ा समझते हैं ना आप?
नहीं, कन्नड़ा नहीं समझता।
कितना टाइम हुआ इधर आके?
अभी तो 3 महीना हुआ।
ठीक है, थोड़ा थोड़ा सीख लो, कन्नड़ा अच्छा है।
हाँ हाँ।
आप कहाँ से हो?
यूपी।
यूपी से हो? इधर इस काम के लिए आए क्या?
हाँ।
ठीक है, इधर कहाँ रहते हो आप?
इधर कलूर।
ठीक है भाई, मैं आता हूँ, thank you. देखो आपका कन्नड़ा दोस्त कौन है तो उसको भी शेयर करो।
हाँ हाँ हाँ।
कैसा है ಸೌಂಡ್?
मस्त है, आवाज़ तो अच्छा है।
Emotional damage.
ಅವ್ರ ಹತ್ರ ಹಿಂದಿಲ್ ಮಾತಾಡ್ದೆ ಅಂತ ಹಾಕೊಂಡು ರುಬ್ಬಿಟ್ಟಿರೋ ಅವ್ರಿಗೆ ಕನ್ನಡ ಬರಲ್ವಂತೆ, ಅದಕ್ಕೆ ಹಿಂದಿಲ್ ಮಾತಾಡ್ದೆ. ಏನೋ ಮಾಡೋಕ್ಕಾಗಲ್ಲ ಪಾಪ. ತುಂಬಾ ದಬ್ಬಾಳಿಕೆ ಮಾಡಬಾರ್ದು, ಕನ್ನಡ ಕಲೀರಿ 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 ಅಂತ. ಇನ್ನೂ 3 ತಿಂಗಳು ಆಗಿದೆ ಅಂತ ಬಂದು ಪಾಪ, ನಿಧಾನ ಕಲಿತಾರ್ ಬಿಡ್ರಿ ಅಲ್ವಾ? ನಾವು ಕನ್ನಡಿಗರು ಕನ್ನಡನ ಪ್ರೀತಿಯಿಂದ ಕಲಿಸ್ಬೇಕು, ಅವರಿಗೆ ಹೆದರ್ಸ್ಬಾರ್ದು, ಫೋರ್ಸ್ ಮಾಡಬಾರ್ದು. ಕಲಿತೆ ಕಲಿತಾರೆ ಪ್ರೀತಿಯಿಂದ ಹೇಳಿದ್ರೆ, ಯಾಕೆ ಕಲಿಯಲ್ಲ ಹೇಳ್ರಿ?
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ.
ಈ ಗಾಡಿಲಿ ಈ ತರ ಹೋಗ್ತಾ ಇದ್ರೆ ಏನ್ ನೆಮ್ಮದಿ ಅಂತೀರ ಅವನ ಅಜ್ಜಿ, ಪೀಸ್ ಆಫ್ ಮೈಂಡ್.
ಈ ಪುಣ್ಯಾತ್ಮನ್ ಫಸ್ಟ್ ಅವ್ನು ಎಲ್ಲಾರ ಕಳಿಸ್ಬಿಡ್ರಪ್ಪ, ಅವ್ನ ಮನೆಗೆ ಕಳಿಸ್ಬಿಡ್ರೋ.
ಇಂಥ ಒಂದು ಎಕ್ಸ್ಟ್ರಾಡಿನರಿ ಗಾಡಿನ ರಿವ್ಯೂ ಮಾಡಕ್ ಕೊಟ್ಟಿದ್ದ ನಮ್ಮ ಹರ್ಷಿ ಅವರಿಗೆ thanks ಹೇಳಲೇಬೇಕು. ಈ ಗಾಡಿ ಅಂತೂ ನೀವ್ ಹೆಂಗೆ ಹೊಡೆದ್ರು 160 ಪಕ್ಕ ಹೋಗುತ್ತೆ. ನನ್ನ ವೆಯ್ಟಿಗೆ ಆರಾಮಾಗಿ 180ನೇ ಹೋಗ್ತಾ ಇದೆ ಇದು.
ಚಾನ್ಸೇ ಇಲ್ಲ, ಸುಮ್ಮನೆ ಚೂತ್ಯ ಮಾಡಕ್ಕೇನು ಹೇಳಿರ್ತಾನ ಅವನು.
ಹಾ, ಗಾಬರಿ ಗಾಬರಿ ನೋಡ್ತಾ ಇದ್ಯಾ? ಹಿಂಗೆ ಹಿಡಿದ್ರೆ ಹೋಗ್ಬಿಡ್ತೀಯ ಕಣೋ ಇವತ್ತು ನೀನು. ಹಿಂಗೆ ಎತ್ಬಿಡ್ಲಾ ಹಾಕಿ?
ಏ ಹತ್ತಿರ ಅಲ್ಲಂಗೆಲ್ಲ ಬರಲ್ಲಮ್ಮ.
ಹರ್ಷಿ, ಈ ಗೊಂಬೆದು ತಲೆ ಕೀಳ್ತಾರೆ ನೋಡಿ, ಹಿಂಗೆ ಎತ್ಬಿಡೋಣ. ಏನೈತಿ ಇಲ್ಲಿ? ಎಷ್ಟಿದ್ಯಾ ಬಾಡಿ ವೆಯ್ಟ್? ಎಷ್ಟಿದ್ಯಾ ನಿಂದು? 50 ಕೆಜಿ. 50 ಕೆಜಿ ಇಟ್ಕೊಂಡು ಬಾಡಿ ಮಾಡಿದ್ದೀನಿ ಅಂತೀಯಲ್ಲ, ಮರ್ಯಾದೆ ಐತಾ ನಿಂಗೆ?
ಏನ್ ಮಾಡೋಣಪ್ಪ ಬಡವರು.
ಆಂಟಿ ಫೈವ್ ಸೈಡಿಗೆ ಇಟ್ಕೊಂಡು ಮಾತಾಡಕ್ ಸ್ಟಾರ್ಟ್ ಮಾಡ್ಬಿಡ್ತು ಫೋನಲ್ಲಿ. ಬರ್ಲಾ? ಬಾಯ್.
A few moments later.
ಇದಕ್ಕೆ ಮಿರರ್ಸು ಸ್ಟಾಕಲ್ಲಿ ಅಸಹ್ಯವಾಗಿರೋ ಮಿರರ್ಸ್ನ ಕೊಡ್ತಾರೆ. ಈ ನನ್ನ ಮಕ್ಕಳು ಎಂಥ ಕಳ್ಳನ ಮಕ್ಕಳು ಅಂದರೆ ಒಳ್ಳೆ ಮಿರರ್ನ ಆಕ್ಸೆಸರಿ ಅಂತ 6,500 ಸೇಲ್ ಮಾಡ್ತಾರೆ. ಹೋಗ್ಬಿಡ್ತಿದ್ವಿ ಈಗ. ರಾಯಲ್ ಎನ್ಫೀಲ್ಡ್ ಅವ್ರಿಗೆ ಬೈತಿದ್ದಂಗೆ ನೋಡ್ರಿ ಹೆಂಗೆ ಸೀನ್ಸ್. ಸೊ ಗಾಯ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ರಿ. ಇದೇ ತರ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, okay, bye guys.